ಅಮ್ಮ ಆಂಬುಲೆನ್ಸ್ ಅಂತ ಪಾಪ.
ఇది ఉంది కదా, దాంట్లో మమ్మల్ని నేను ఇక్కడ తీసుకొని వచ్చారు. మేము వాళ్ళకి ఒక thanks చెప్పుకుంటాను.
ಯಾವ ಊರು మీది?
మాది ఇక్కడ గోగంపల్లి, చెల్పల్లి పక్కల గోగంపల్లి.
ఒకటేనా పోతుండింది?
ఒకటే ఒకటే వస్తా.
ಯಾವ ಗಾಡಿ మీది?
మాది యాక్టివా గాడి.
ఏం పోలీస్ కంప్లైంట్ ఇస్తారా?
లేదు లేదు, ఏమి ఇచ్చింది మాకు ఒకటే వస్తా ఉండే, సింగిల్గా వస్తా ఉండే కదా, కొనుక్పోయి వస్తా ఉంటే మతి లేకుండా పెద్ద వాళ్ళు మాకు ఏమి సపోర్ట్ చేయలేదు.
ఎవడు కంప్లైంట్ ఇస్తారా?
అమ్మ అంబులెన్స్లో వచ్చి మాకు సపోర్ట్ చేయలేదు అంతే. మునిరాజు అని చెప్పని దళంబరి తోటకు కొనుక్కోతున్నాము డైలీ. అక్కడి నుంచి మామూలు వచ్చినట్లు వస్తూ ఉంటే వచ్చి కారు వాడు టచ్ చేసుకొని ముందరికి వెళ్ళిపోయా అంతే. నాకు మతి లేకుండా అంతే. అప్పుడు ఎవరో మీ వాళ్ళు ఫ్రెండ్షిప్ లెవెల్లో వచ్చి ఎత్తుకొని నన్ను అంబులెన్స్కి, అమ్మ అంబులెన్స్కి ఫోన్ చేసి తోడుకొని వచ్చింది అంతే. అంతే ఇంట్లోకి వచ్చి మటుకు నాకే జ్ఞానం లేదు. బాగేపల్లి నుంచి ఇక్కడ వస్తూ ఉంటుంది రిటర్న్ ఇంటికి, యాక్టివా దీంట్లో వస్తూ ఉంటుంది రిటర్న్.
ನ್ಯೂಸರಿಗೆ ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳು ಮತ್ತು ಪತ್ರಕರ್ತರಿಗೂ ಧನ್ಯವಾದಗಳು. ನಮ್ಮ PSC ಪೆರೇಸಂದ್ರದಂಥ ಸುನೀಲ್ ಅವರ ಆತ್ಮೀಯರಾಗಿ ಬೆಸ್ಟ್ ಕಂಪ್ನಿಯಲ್ಲಿ ಅಡುಗೆ ಭಟ್ರಾದಂಥ ಭುವನ್ ಅನ್ನೋರು ಕೆಲಸ ಮಾಡ್ತಿದ್ರು. ಆಟೋಮೆಟಿಕ್ ಆಗಿ ಸಂಡೇ ಇವತ್ತು ರಜೆ ಇತ್ತು. ಮಾರ್ಕೆಟಲ್ಲಿ ನಮ್ಮ ಪೆರೇಸಂದ್ರ ಮಾರ್ಕೆಟಲ್ಲಿ ಹೋಗೋವಾಗ ಆಟೋಮೆಟಿಕ್ ಹಾವು ಕಚ್ಚಿಬಿಟ್ಟಿದೆ ಅಂತ ಹೇಳ್ಬಿಟ್ಟು ತಕ್ಷಣ ಹೇಳಿದ್ರು. ನಾವು ಯಾರೂ ನೋಡಿಲ್ಲ. ಹಾವು ಕಚ್ಚಿದ ಇಮಿಡಿಯೇಟ್ ಆದಾಗ ನಮ್ಮ ಸುನೀಲ್ ಅವ್ರಿಗೆ ಫೋನ್ ಮಾಡಿದ್ವಿ. ಆಂಬುಲೆನ್ಸ್, ಅಮ್ಮ ಆಂಬುಲೆನ್ಸ್ ಹೇಳ್ಬಿಟ್ಟು ಅವರು ತುಂಬ ಸಹಕಾರದಿಂದ ಇಮಿಡಿಯೇಟ್ಲಿ ಬಂದುಬಿಟ್ಟು ತುಂಬ ಹೆಚ್ಚು ಕಮ್ಮಿ ತುಂಬ ಸೀರಿಯಸ್ ಆಗಿತ್ತು. ಸೀರಿಯಸ್ ಆಗೋ ಮೂಮೆಂಟಲ್ಲಿ ಅದನ್ನ ಹಾಕ್ಕೊಂಡು ನಾವು ಬೆಸ್ಟ್ ಕಂಪ್ನಿ ಒಂದು 4 ಜನ ಹಾಕ್ಕೊಂಡು ಮತ್ತೆ ಬರೋವಾಗ KNR ಹತ್ರ ಮತ್ತೆ ಈಗ ಇತ್ನು ಆಕ್ಸಿಡೆಂಟ್ ಮಾಡ್ಕೊಂಡು ಒಬ್ಬನೇ ಬಿದ್ದೋಗ್ಬಿಟ್ಟಿದ್ದ. ಜನ ಸುಮ್ಮನೆ ನೋಡ್ತಿದ್ರು. ನಮಗೆ ಮಾನವೀಯತೆಯಿಂದ ನಾನು ಆಂಬುಲೆನ್ಸ್ ಏನು ನಿಲ್ಸಪ್ಪ, ಅವರು ನಮಗೆ ಒಳ್ಳೆಯವರೇ ಅಂತ ಹೇಳ್ಬಿಟ್ಟು ಇದನ್ನ ನಾವು ನಮ್ಮ ಸುನೀಲ್ ಅವರು ಡ್ರೈವರ್ನ ಇಬ್ಬರು ಹಾಕ್ಕೊಂಡು ಮತ್ತೆ ಅದನ್ನು ಬುಕ್ ಮಾಡಿಲ್ಲ. ಇಲ್ಲ ಸರ್, ನಂಗೆ ಕಂಪ್ಲೇಂಟ್ ಆಗುತ್ತೆ, ಬುಕ್ ಮಾಡಿರ್ಬೇಕಾಯ್ತು, ಇಲ್ಲ ಹಾಕೊಳ್ಳಂಗಿಲ್ಲ, ನಂಗೆ ತೊಂದರೆ ಆಗುತ್ತೆ ಅಂತ ನಮ್ಮ ಸುನೀಲ್ ಹೇಳಿದ್ಮೇಲೆ, ಏ ಇಲ್ಲ, ಮಾನವೀಯತೆ ದೃಷ್ಟಿಯಿಂದ ನಾನು ಫಸ್ಟ್ ಹಾಕೋಬೇಕಂತ ಹೇಳ್ಬಿಟ್ಟು ಇಬ್ಬರನ್ನೂ ಹಾಕ್ಕೊಂಡು ಇಬ್ಬರನ್ನೂ ಪೇಷಂಟ್ ಹಾಕ್ಕೊಂಡು ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಹಾಸ್ಪಿಟ್ಲಿಗೆ ಹಾಕೋ ಬಂದ್ವಿ. ಮಾನವೀಯತೆ ಬಂದಾಗ ನಮ್ಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಅದಕ್ಕೋಸ್ಕರ ತುಂಬ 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 ಧನ್ಯವಾದಗಳು. ಅಮ್ಮ ಹಬ್ಬ ಆಂಬ್ಯುಲೆನ್ಸ್ ಇದಕ್ಕೋಸ್ಕರ ನಮ್ಮ ಪೆರೇಸಂದ್ರ PHCಯಲ್ಲಿ ಇವತ್ತು ಧನ್ಯವಾದಗಳು. ಅಲ್ಲಿ ಫಸ್ಟ್ ಏಡ್ ಆದಾಗ ಮತ್ತು ನರ್ಸು ಮತ್ತು ಆಮೇಲೆ ಅಲ್ಲಿ ಅಟೆಂಡ್ರು ಎಲ್ಲ ತುಂಬ ನಮಗೆ ಹೆಲ್ಪ್ ಮಾಡಿದ್ರು. ಬಂದಿದ ತಕ್ಷಣ ಇಮಿಡಿಯೇಟ್ಲಿ ಡಾಕ್ಟ್ರುಗಳು ಮತ್ತು ನರ್ಸುಗಳೆಲ್ಲ ಕಂಪ್ಲೀಟ್ ಆಗಿ ಇವಾಗ ಇಬ್ಬರನ್ನ ಅಡ್ಮಿಟ್ ಮಾಡಿ ಇಬ್ಬರು ಸ್ವಲ್ಪ ಸ್ಟಡಿ ಮಾಡಿ ಚೆನ್ನಾಗಾಗಿದ್ದಾನೆ ಇಬ್ಬನು. ಆ ಸ್ಕೂಟ್ರ್ ಅಲ್ಲೇ ಬಿದ್ದೋಗ್ಬಿಟ್ಟಿದೆ, ಟೀ ಕೊಟ್ಟಿದ್ದೀವಿ, ತುಂಬ ಹೆಲ್ಪ್ ಮಾಡಿದ್ದಾರೆ ನಮ್ಮ ಸುನೀಲ್ ಅವರು. ನಾವೆಲ್ಲ ಮಾನವೀಯತೆಯಿಂದ ಕಂಪ್ಲೀಟ್ ಆಗಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ತುಂಬ ಹೆಲ್ಪ್ ಮಾಡಿದ್ದಾರೆ. ತುಂಬ ಧನ್ಯವಾದಗಳಂತ ನಾನು ಪದೇ ಪದೇ ಹೇಳ್ತಿದ್ದೇನೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಪೆರೇಸಂದ್ರ ಶ್ರೀನಿವಾಸ್ ನಾಯ್ಕ ಅಂತ. ಏನು ಹೋಗ್ತೀಯಾ? ಮಾತಾಡ್ತಾ ಇದ್ದೀರಾ? ಎಲ್ಲಿ ಸರ್? ಹಾಂ, ಏನಂತೆ? ಅಷ್ಟೇನಾ? ಹಾಂ, ಹೇಳಿ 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 ಹೇಳಿ. ಏನು ಹೇಳಿ?